ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನೋಡಿ ನಾವು ನಮ್ಮ ಪ್ರಯಾಣನ ಮುಂದುವರಿಸಿದ್ದೀವಿ. ಇವಾಗ ನಾವಿರೋ ಕ್ಷೇತ್ರ ಶ್ರೀ ಕ್ಷೇತ್ರ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ. ಇವಾಗ ನೋಡಿ ಇಲ್ಲಿ ತೆಂಗಿನಕಾಯಿ, ಹಣ್ಣು ಎಲ್ಲ ತೊಗೊಳ್ತಾ ಇದ್ದೀವಿ. ಸೊ ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಇದು ನೋಡಿ ದೀಪಕಂಬ. ಸೊ ಅಲ್ಲಿ ಎಲ್ಲದರ ಮೇಲೂ ದೀಪಗಳನ್ನ ಇಟ್ಟು ಅಲಂಕಾರ ಮಾಡಿದ್ದಾರೆ, ಕಾಣಿಸ್ತು ಅಂದ್ಕೊಳ್ತೀನಿ. ಸೊ ಸ್ನೇಹಿತರೆ, ಎಲ್ಲರೂ ದರ್ಶನ ಮಾಡಿದ್ರಿ ಅಂದ್ಕೊಳ್ತೀನಿ. ಅಲ್ಲಿ ಒಳಗಡೆ ಫೋಟೋಗ್ರಫಿಗೆ ಅಲೌಡ್ ಇಲ್ಲ, ಅದಕ್ಕೆ ಹೋಗಿಲ್ಲ. ಸೊ ನಂತರ ನೋಡಿ ಇದು ಮಾಚಕನೂರು ಹೊಳೆ ಬಸವೇಶ್ವರ ದೇವಸ್ಥಾನಕ್ಕೆ ಬಂದ್ವಿ, ಗೊಡಚಿ ವೀರಭದ್ರೇಶ್ವರ ಮುಗಿಸ್ಕೊಂಡು. ಸೊ ನೋಡ್ಬೋದು ನೀವು.
ಶ್ರೀ ಕ್ಷೇತ್ರ ಹೊಳೆ ಬಸವೇಶ್ವರ ದೇವಸ್ಥಾನ, ಮಾಚಕನೂರು. ಸೊ ಸ್ನೇಹಿತರೆ, ಎಲ್ರಿಗೂ ದರ್ಶನ ಆಯಿತು ಅಂದ್ಕೊಳ್ತೀನಿ. ಹೊಳೆ ಬಸವೇಶ್ವರ ದೇವಸ್ಥಾನ.
ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಸೊ ಇದು ನೋಡಿ ಸ್ನೇಹಿತರೆ, ಇದು ಕೂಡ ಜಕಣಾಚಾರ್ಯರು ಒಂದೇ ರಾತ್ರಿಯಲ್ಲಿ ಕಟ್ಟಿದಂಥ ಗುಡಿ. ಇಲ್ಲಿ ಕಂಬಗಳನ್ನು ನೋಡ್ಬೋದು ನೀವು, ಅದರಲ್ಲಿರುವಂಥ ಚಿತ್ರಕಲೆಯನ್ನು ಗುರುತಿಸ್ಬೋದು. ತುಂಬಾ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಇದು ನೋಡಿ ಘಟಪ್ರಭಾ ನದಿ. ಇವಾಗ ಸ್ವಲ್ಪ ನೀರು ಕಡಿಮೆ ಆಗಿದೆ.
ಕಂಬಗಳಲ್ಲಿ ನೋಡ್ಬೋದು ಸ್ನೇಹಿತರೆ, ಮುಂದೆ ಈ ಥರ ಡಿಸೈನ್ ಮಾಡಿದ್ದಾರೆ, ಹಿಂದೆ ನೋಡಿ ಪ್ಲೇನ್ ಆಗಿದೆ. ಜಕಣಾಚಾರ್ಯರು ಕಟ್ಟಿದಂಥ ಗುಡಿ. ಶ್ರಾವಣದಲ್ಲಿ ನೀರಿದ್ದಾಗ ಗುಡಿಯೆಲ್ಲ ಮುಚ್ಚಿರುತ್ತೆ ನೀರಿನಿಂದ ಹೊಳೆ ಬಂದು. ಇವಾಗ ಕಾರ್ತಿಕ ಮಾಸದಲ್ಲಿ ನೋಡ್ಬೋದು, ದರ್ಶನ ಸಿಗುತ್ತೆ.
ಸೊ ಇಲ್ಲಿ ನಾವು ಊಟ ಮುಗಿಸಿದ್ವಿ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಡಕಿಕಾಳು, ಜುನುಕೊಡೆ ಎಲ್ಲ ಇತ್ತು.
ಗಗನ್ ಗಗನ್ ನಡಿ, ಬಾಲ್ ಹಿಡಿ, ಕಿಕ್ ಮಾಡು, ಕಿಕ್ ಕಿಕ್ ಮಾಡು, ಕಿಕ್. ಏ
ಸೊ ಇದು ಮಕ್ಕಳು ಆಟ ಆಡೋದಕ್ಕೂ ಕೂಡ ಎಲ್ಲ ತುಂಬಾ ವಿಶಾಲವಾಗಿದೆ. ಮಕ್ಕಳು ಚೆನ್ನಾಗಿ ಆಟನೂ ಆಡಿದ್ರು ಇಲ್ಲಿ.
ಇಲ್ಲಿ ನೋಡಿ ಆಲದ ಮರ ಎಷ್ಟು ದೊಡ್ಡ ಇದೆ ಅಂತ, ಬೇರ್ ನೋಡಿ ಹೇಗೆ ಬಿಟ್ಕೊಂಡಿದೆ. ತುಳಸಿ ಕಟ್ಟೆ.
ಇದು ಕೂಡ ಹಳೆ ಕಾಲದ ದೇವಸ್ಥಾನ, ತುಳಸಿ ಕೃಷ್ಣ ನೋಡಿ ಇದು.
ಇದು ತುಳಸಿಗೆರೆ ಆಂಜನೇಯ ಸ್ವಾಮಿ ಗುಡಿ ಸ್ನೇಹಿತರೆ. ನಂತರ ಇಲ್ಲಿಗೆ ಬಂದ್ವಿ ನಾವು.
ಸೊ ಸ್ನೇಹಿತರೆ, ಇವಾಗ ನೋಡಿ ನಾವು <laughs> ಬಂದಿದ್ದೀವಿ ಬಾದಾಮಿ ಬನಶಂಕರಿ ದೇವಸ್ಥಾನಕ್ಕೆ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ದರ್ಶನ ಮಾಡೋದು. ಸೊ ಸ್ನೇಹಿತರೆ, ಇದು ಶಾಕಾಂಬರಿ ಶಕ್ತಿಪೀಠ ಬನಶಂಕರಿ ದೇವಸ್ಥಾನ, ಬಾದಾಮಿ.
ಇದು ಪ್ರಸಾದದ ಕೌಂಟ್ರು. ಸೊ ನಾವು ಕೂಡ ಪ್ರಸಾದ ತೊಗೊಂಡ್ವಿ ಸ್ನೇಹಿತರೆ.
ಬನಶಂಕರಿ ಸೊ ಬನಶಂಕರಿ ಆದಮೇಲೆ ನೋಡಿ ಸ್ನೇಹಿತರೆ, ನಾವು ಬಂದಿರೋದು ಇಟಗಿ ಭೀಮಾಂಬಿಕಾ ದೇವಿ ಮಠಕ್ಕೆ. ಇಟಗಿ ಲೇಟಾಗಿದೆ, ಬನ್ನಿ ಎಲ್ಲರೂ ದರ್ಶನ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಕಡೆ ಕಾಯಿ ಕಟ್ಟಿದ್ದಾರೆ. ಕಾರ್ತಿಕ ಮಾಸ ದೀಪೋತ್ಸವ. ಇಟಗಿ ಭೀಮಾಂಬಿಕಾ ಪಿಕ್ಚರ್ ಕೂಡ ಬಂದಿತ್ತು, ನೀವು ನೋಡಿರ್ಬೋದು. ಸೊ ಇದೇ ನೋಡಿ ಅದು ಆ ತಾಯಿ.
ಮಠದ ತುಂಬ ನೋಡಿ ಸ್ನೇಹಿತರೆ, ಎಲ್ಲ ಕಡೆ ದವಸ ಧಾನ್ಯ ಎಲ್ಲ ಇಟ್ಟಿದ್ರು. ಸೊ ಆ ತಾಯಿಯ ಆಶೀರ್ವಾದ ನೋಡಿ ಹೇಗಿದೆ ಅಂತ. ಸೊ ಸ್ನೇಹಿತರೆ, ಇವರು ಕು ಇಟಗಿ ಭೀಮಾಂಬಿಕಾ ಬನಶಂಕರಿ ತಾಯಿ ವರಪ್ರಸಾದದಿಂದನೇ ಹುಟ್ಟಿದವರು. ಸೊ ಎಲ್ಲರೂ ದರ್ಶನ ಮಾಡಿದ್ರಿ ಅಂದ್ಕೊಳ್ತೀನಿ. ಸೊ ಸ್ನೇಹಿತರೆ, ನಿಮ್ಮೆಲ್ರಿಗೂ ನನ್ನ ಚಾನಲ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದ.